ಹೇಳಿ ಈಗ.
ಮಾತಾಡಿ.
ಅಂಗವಿಕಲರಿಗೆ ಕೊಡ್ತಾ ಇರೋದು ತುಂಬ ಅನುಕೂಲ ಆಯ್ತದ. ಅವ್ರು ಹೇಳಿದ್ರು ಸರ್, ಕೋಮ ಕುಮಾರ್ ಅವರು
ಕೋಮಲ್ ಕುಮಾರ್ ಇಂಥದ್ದು ಕೊಡಿಸ್ಕೊಟ್ರು ನಮಗೆ.
ಲಿಮ್ಕೋ ಸಂಸ್ಥೆಯವರು
ಇಂಥದ್ದು ಕೊಡಿಸ್ಕೊಟ್ಟಿದ್ದಾರೆ. ನಮ್ಮ ಅಂಗವಿಕಲರಿಗೆ ಎಷ್ಟೋ ಹೆಲ್ಪ್ ಆಯ್ತಾ ಇದೆ.
ನಮ್ಗೆ ಬಹಳ ಅನುಕೂಲ ಆಗಿದೆ.
ತುಂಬ ಅನುಕೂಲ ಆಗಿದೆ ಅಂತ ಹೇಳ್ತಾ ಇದ್ದೀನಿ.
ಭಗವಂತ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ಅಂತ ಮಾಡ್ಬೇಡಿ.
ಅವ್ರೆಲ್ಲ ಭಗವಂತ ಒಳ್ಳೇದು ಮಾಡಲಿ ಕೇಳ್ಕೊತಾ ಇದ್ದೀನಿ.
ಎಲ್ರಿಗೂ.
ಇನ್ನು ಹತ್ತಾರು ಜನ ಅಂಗವಿಕಲ ಸೇವೆ ಮಾಡಲಿ ಅಂತ ಕೇಳ್ಕೊಳ್ತೀವಿ ಅಂತ ಕ್ಲೋಸ್ ಮಾಡಿ.
ಅಂಗವಿಕಲರು ಸೇವೆ ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ ಸರ್.
ಓಕೆ, ಅಷ್ಟೇ, ಹೋಗೋಣ.
ಈ ಟ್ರೈಸಿಕಲ್ ಇದು ವೀಲ್ ಚೇರ್ ಕೊಟ್ಟಿದ್ದರಿಂದ ನಮ್ಮಗಳಿಗೆ ಸರಾಗವಾಗಿ ಮನೆಯಿಂದ ಹೊರಗಡೆಗೆ ಹೋಗೋಕ್ಕೆ ಮತ್ತು ಹೊರಗಡೆ ಎಲ್ಲ ತಿರುಗಾಡೋಕ್ಕೆ ಭಾಳ ಉಪಯುಕ್ತ ಆಗುತ್ತೆ. ಇಲಾಖೆ ಕಡೆಯಿಂದ ನಮ್ಮ ಇದರಿಂದ ಉಪಯೋಗವಾಗಿ ಕೊಟ್ಟಿರ್ತಾರೆ.
ತಮ್ಮ ಹೆಸರು?
ಮಹೇಶ್ ಅಂತ.
ಏನಾಗಿದ್ರಿ ಮುಂಚೆ?
ಮುಂಚೆ ಸರ್ ನಾವು VW work ಮಾಡ್ತೀವಿ.
ಹೌದಾ? ಈ ವೀಲ್ ಚೇರ್ ಕೊಟ್ಟ ಮೇಲೆ ನಿಮ್ಗೆ ಅನುಕೂಲ ಇದೆಯಾ?
ಅನುಕೂಲ ಐತೆ ಸರ್.
ಚೆನ್ನಾಗಿ ಓಡಾಡ್ ಇದು ಮಾಡ್ತೀರಾ?
ಹೌದು ಸರ್, ಓಡಾಡ್ತೀವಿ.
Okay, thank you.
ಜಿಲ್ಲೆಯಲ್ಲಿ ಓಡಾಡಿ ತೀವ್ರ ತೊಂದರೆಯಲ್ಲಿರ್ತಕ್ಕಂಥ ವಿಕಲಚೇತನ ಬಂಧುಗಳಿಗೆ ಒಂದು ನಮ್ಮ ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆಯ ಸಹಯೋಗದೊಂದಿಗೆ ಅಲಿಮ್ಕೋ ಸಂಸ್ಥೆ ನವದೆಹಲಿರವರು ಜಿಲ್ಲೆಯ ಸುಮಾರು 2000 ಚಿಲ್ಲರೆ ವಿಕಲಚೇತನರಿಗೆ 1 ಕೋಟಿಗೂ ಹೆಚ್ಚಿನ ಮೊತ್ತದ ಸಾಧನ ಸಲಕರಣೆಗಳು ವಿತರಣೆ ಮಾಡ್ತಿದ್ದಾರೆ ಉಚಿತವಾಗಿ. ಆ ಒಂದು ಕಾರ್ಯಕ್ರಮದ ಅಂಗವಾಗಿ ಈ ದಿನ ಮಂಡ್ಯ ನಗರದಲ್ಲಿ ವಿಶ್ವ ವಿಕಲಚೇತನ ದಿನಾಚರಣೆ ಪ್ರಯುಕ್ತ ಅಂಬೇಡ್ಕರ್ ಭವನದಲ್ಲಿ ಮಂಡ್ಯ ಮತ್ತು ಮದ್ದೂರು ತಾಲೂಕಿನ ವಿಕಲಚೇತನರಿಗೆ 33 ಲಕ್ಷಕ್ಕೂ ಹೆಚ್ಚಿನ ಮೊತ್ತದ ಸಾಧನ ಸಲಕರಣ, ವೀಲ್ ಚೇರ್ ಆಗಿರ್ಬೋದು, ಕ್ರಚಸ್ ಆಗಿರ್ಬೋದು, ಸೈಕಲ್ ಆಗಿರ್ಬೋದು, ಕಿವಿ ಮಿಷಿನ್ ಆಗಿರ್ಬೋದು, ಅವ್ರಿಗೆ ಅಗತ್ಯ ಇರತಕ್ಕಂಥ ಸಾಧನ ಸಲಕರಣ ಅಲಿಮ್ಕೋ ಸಂಸ್ಥೆಯವರು ಉಚಿತವಾಗಿ ವಿತರಣೆ ಮಾಡ್ತಾ ಇದ್ದಾರೆ. ನಾಳೆ ನಾಡಿದ್ದು ಆಗ ಪ್ರತಿದಿನ ಒಂದೊಂದು ತಾಲೂಕುಗಳಲ್ಲಿ ಎಲ್ಲ ವಿಕಲಚೇತನರಿಗೆ ಈ ಸಾಧನ ಸಲಕರಣ ವಿತರಣೆ ಮಾಡ್ತಕ್ಕಂಥ ಕಾರ್ಯವನ್ನು ಅಲಿಮ್ಕೋ ಸಂಸ್ಥೆಯವರು ಇಟ್ಕೊಂಡಿದ್ದಾರೆ. ಈ ಅಲಿಮ್ಕೋ ಸಂಸ್ಥೆಯವರು ಮತ್ತು ಭಾರತ ಸರ್ಕಾರದ ಈ ಒಂದು ಪ್ರಯತ್ನದಿಂದಾಗಿ ಜಿಲ್ಲೆಯ ಬಹುತೇಕ ವಿಕಲಚೇತನರಿಗೆ ಅವ್ರಿಗೆ ಅಗತ್ಯ ಇರತಕ್ಕಂಥ ಸಾಧನ ಸಲಕರಣ ಉಚಿತವಾಗಿ ದೊರೆತು ಅವರು ಮುಂದಿನ ದಿನಗಳಲ್ಲಿ ತಮ್ಮ ಚಟುವಟಿಕೆಗಳನ್ನ ಮಾಡಲಿಕ್ಕೆ ಸುಲಭ ಆಗ್ತದೆ ಅಂತ ನಾನು ಆಶಿಸ್ತಾ ಎಲ್ಲ ವಿಕಲಚೇತನ ಬಂಧುಗಳಿಗೆ ಮತ್ತು ಅಲಿಮ್ಕೋ ಸಂಸ್ಥೆಗೆ ಈ ಮುಖಾಂತರ ನಾನು ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಸರ್,
SS Komal Kumar, ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಕಲ್ಯಾಣಾಧಿಕಾರಿ, ಮಂಡ್ಯ ಜಿಲ್ಲೆ.
ಸರ್, ನೀವು ಮಾತಾಡಿ. ಯಾರು ಗೆಸ್ಟ್ ಅವರು ಬಂದಿದ್ರು ಅಂತ ಹೇಳ್ಬಿಡಿ ಸರ್ ಒಂಚೂರು.
ಇವತ್ತು ಅಂಗವಿಕಲರ ವಿಶ್ವ ಅಂಗವಿಕಲರ ದಿನಾಚರಣೆ ಪ್ರಯುಕ್ತ ಮಂಡ್ಯದಲ್ಲಿ ವಿಶೇಷ ಚೇತನರ ಕಾರ್ಯಕ್ರಮಕ್ಕೆ ಭಾರಿ ಜೋರಾಗೆಲ್ಲ ಏರ್ಪಾಡು ಮಾಡಿದರು.
ವಿಶೇಷ ಚೇತನರ
ಆದರೆ ಒಬ್ಬ ರಾಜಕೀಯ ಪ್ರತಿನಿಧಿಗಳು ಒಬ್ಬರೂ ಬರಲಿಲ್ಲ.
ಏನು ಊಟ ಮಾಡ್ಸಿದಿ ಮಧ್ಯಾಹ್ನ? ಏನು ಊಟ ಮಾಡ್ಸಿದಿ?
ಅಲ್ಲಿ ಹಾಕೊಂಡಿದ್ರು ಅಧಿಕಾರಿ ವರ್ಗ ಬಿಟ್ಕೊಂಡ್ರೆ ಇನ್ನು ಒಬ್ಬರು ಈ ಕಾರ್ಯಕ್ರಮಕ್ಕೆ ಬರಲಿಲ್ಲ.
ಅನ್ನ ಸಾಂಬಾರ? ಅನ್ನ ಸಾಂಬಾರ ಏನು
ಅದೊಂದೇ ಬೇಜಾರು. ಈ ಎಲ್ಲ ಬೇಜಾರೇನೋ, ಜನಗಳೇ ಬೈಕೊಂಡು ಹೋದ್ರು ಅವ್ರನ್ನ.
ಹೇಳಪ್ಪ?
ಇಂಥ ಕಾರ್ಯಕ್ರಮಕ್ಕೆ ಬರಲಿಲ್ಲ ಅಂತ ಅಂದ್ಮೇಲೆ ಇನ್ಯಾತಕ್ಕೆ ಅವ್ರು ಬೇಕಾಗಿರೋದು?
ಏನ್ ಮಾಡ್ತೀರಾ ಮಾಡ್ತೀರಾ ಆಯ್ತಲ್ಲ ಇದು ನಿಮ್ದು. ಹಾ.
ಇವರು ಚೆನ್ನಾಗಿರೋದಕ್ಕೆ ಬಂದು ಇದು ಮಾಡೋಕ್ಕೆ ಬರೋದು. ಇವರು ಗುದ್ಲಿ ಎಲ್ಲ ರೋಡಲ್ಲಿ ಒಂದು ಗುದ್ಲಿ ಹಿಡ್ಕೊಂಡು ನಿಂತ್ಕೋಕೆ, ರೋಡ್ ಹಾಗೆ ಅಕ್ಕ ಒಂದು ಗುದ್ಲಿ ಹಿಡ್ಕೊಂಡು ನಿಂತ್ಕೋಕೆ ಪೂಜೆ ಮಾಡೋಕೆ ಬರ್ತಾರೆ ಹೊರತು ಇಂಥ ಕಾರ್ಯಕ್ರಮಗಳಿಗೆ ಅವರು ಬರೋಕೆ ಅಯೋಗ್ಯರವರು, ಬರುವುದೇ ಬೇಕಾಗಿಲ್ಲ ಅವರು ಅಂತ ಅನ್ನೋ ಮಟ್ಟಕ್ಕೆ ಇಲ್ಲಿದ್ದಂಥ ಸಾವಿರಾರು ಜನ ವಿಕಲಚೇತನರು ಅವ್ರಿಗೆ ಶಾಪ ಹಾಕೊಂಡು ಹೋಗಿದ್ದಾರೆ. ಮುಂದೆ ಯಾರು ಎಚ್ಚೆತ್ತುಕೊಂಡು ಈ ಸಂಸ್ಥೆಯ ಈ ವಿಕಲಚೇತನರಿಗೆ ಆ ಕಾರ್ಯಕ್ರಮಕ್ಕೆ ವರ್ಷಕ್ಕೊಂದ್ಸತಾರು ಬಂದು ಅವರಿಗೆ ಒಂದು ಆತ್ಮಧೈರ್ಯ ತುಂಬುವಂಥ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು ನಾನು ಸ್ನೇಹ ಚಾರಿಟಬಲ್ ಟ್ರಸ್ಟ್ ಮಂಡ್ಯ ಅದರ ಅಧ್ಯಕ್ಷನಾಗಿ ಕೆ ಸುಧೀರ್ ಕುಮಾರ್ ಅಂತ ಅಂದ್ಬಿಟ್ಟು ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
Thank you sir.
ನನ್ಗೆ ಓಡಾಡೋಕ್ಕೆ ನಮ್ಗೆ ಅಂಗವೈಕಲ್ಯರಿಗೆ ಇದು ಗಾಡಿ ಕೊಟ್ಟವ್ರೆ. ಅದ್ರ ದಿಸೆಯಿಂದ ನಾವು ಇದು ಮಾಡ್ತೀವಿ, ಓಡಾಡೋಕ್ಕೆ ಸರಾಗಾಯ್ತದೆ ಅಂತ ಪ್ರಯತ್ನ ಮಾಡಿ.